ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಬಾಯಲ್ಲಿ ನೀರು ಬರೋ ಥರ ಇದೆ ಎಲ್ಲವ ಉಪ್ಪಿನಕಾಯಿ. ಹೇಗೆ ಮಾಡೋದು ನೋಡೋಣ. ಇದು ಸಿಪ್ಪೆಯಿಂದ ಮಾಡಿರೋ ಉಪ್ಪಿನಕಾಯಿ. ನಿಂಬೆಹಣ್ಣು ಇಷ್ಟೊಂದು ಸಿಪ್ಪೆ ಇತ್ತು, ರಸ ತೆಗ್ಗಾಗಿ ಉಳಿದಿರೋ ಸಿಪ್ಪೆ ಇದು. ಈ ಥರ ಸಂಡಿಗೆ ಹಾಕಿದ್ವಿ ನಾವು, ಕುಂಬಳಕಾಯಿ ಸಂಡಿಗೆ. ಅದಕ್ಕೆ ತುಂಬ ನಿಂಬೆಹಣ್ಣು ಬೇಕಾಗುತ್ತೆ. ಸೊ ಅದರಿಂದ ಉಳಿದಿರೋ ಸಿಪ್ಪೆಯಿಂದ ಇವತ್ತು ಉಪ್ಪಿನಕಾಯಿ ಮಾಡ್ತಾಯಿದ್ದೀವಿ ನೋಡಿ. ನಾನು ಇದರಲ್ಲಿ ನಾನು ಚಿಕ್ಕ ಚಿಕ್ಕ ಪೀಸ್, ಒಂದರಲ್ಲಿ ಹಾಫ್ ಪೋರ್ಷನ್ ಇರುತ್ತಲ್ಲ, ಅದರಲ್ಲಿ ನಾಲ್ಕು ಆರು ಅದು ಸೈಜ್ ಮೇಲೆ ಮಾಡ್ಕೋತಾ ಇರೋದು. ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡ್ಕೊಳ್ಳೋಣ ಎಲ್ಲ. ಇದರಲ್ಲಿ ಏನು ರಸ ಉಳಿದಿಲ್ಲ, ಉಳಿದ್ರೂ ಸ್ವಲ್ಪ ಇರುತ್ತೆ, ಸಾಫ್ಟಾಗಿ ಚೆನ್ನಾಗಿ ಆಮೇಲೆ ಹೋಳು ಜೊತೆಗೆ ಅದು ಚೆನ್ನಾಗಿ ರಸ ಬರುತ್ತೆ. ಸೊ ಟೋಟಲ್ ನಾವು ಅಳ್ಕೊಂಡಾಗ ಈ ಎಲ್ಲ ಸಿಪ್ಪೆ ಸೇರಿ ಈ ಥರ ಮೆಜರಿಂಗ್ ಕಪ್ಲೆ ಎರಡು ಕಪ್ ಆಯಿತು. ಅಳತೆಗೆ ಇಂಪಾರ್ಟೆಂಟ್, ನಾವು ಅಳ್ಕೊಳ್ಬೇಕು ಇದನ್ನು. ಬೇರೆ ಸಾಮಾನು ಹಾಕೋಕ್ಕೆ ಅಳತೆ ಇಂಪಾರ್ಟೆಂಟು. ಸೊ ಎರಡು ಕಪ್ಪಷ್ಟು ನಮ್ಮದು ನಿಂಬೆಹಣ್ಣಿನ ಹೋಳಿದೆ. ಈಗ ಇದಕ್ಕೆ ಕಾಲು ಕಪ್, ಎರಡು ಕಪ್ಪಿಗೆ ಕಾಲು ಕಪ್ಪಷ್ಟು ಉಪ್ಪು ಹಾಕಿರೋದು, ಕಾಲು ಕಪ್ಪಷ್ಟು ಖಾರದ ಪುಡಿ ಹಾಕಿರೋದು, ಇದು ಮೀಡಿಯಮ್ ಸ್ಪೈಸಿ ಖಾರದ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ, ಒಂದು ಟೀ ಸ್ಪೂನಷ್ಟು ಮೆಂತೆ ಪುಡಿ, ಮೆಂತೆ ಹುರಿದು ಪುಡಿ ಮಾಡ್ಕೊಂಡಿರೋದು, ಸ್ವಲ್ಪ ಹಿಂಗು, ಕಾಲು ಚಮಚಷ್ಟು ಹಿಂಗು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಷಡ್ರಸ ಅಂತ ಹೇಳ್ತಾರಲ್ಲ, ಉಪ್ಪು, ಹುಳಿ, ಖಾರ, ಸಿಹಿ, ಒಗರು ಎಲ್ಲ ಇದೆ ಇದರಲ್ಲಿ. ನಿಂಬೆಹಣ್ಣು ಸಿಪ್ಪೆ ಒಗ್ರಾಗಿರತ್ತೆ, ಖಾರ ಇದೆ, ಸಿಹಿ ಇದೆ, ಉಪ್ಪಿದೆ, ಖಾರ ಇದೆ, ಹುಳಿ ಇದೆ, ಎಲ್ಲನೂ ಇದೆ ಇದರಲ್ಲಿ. ಈಗ ಮೂರು ದೊಡ್ಡ ಸೈಜ್ ನಿಂಬೆಹಣ್ಣಿನ ಮೂರು ನಿಂಬೆಹಣ್ಣು ಹಿಂಡ್ಕೊಂಡು ರಸ ತಗೊಂಡ್ರೆ ಅದು ಕಾಲು ಕಪ್ ಆಯಿತು. ನಮಗೆ ಇದಕ್ಕೆ ಕಾಲು ಕಪ್ ಅಷ್ಟೇ ಬೇಕು. ಸೊ ಕಾಲು ಕಪ್ಪಷ್ಟು ರಸನ ಈಗ ಈ ನಿಂಬೆಹಣ್ಣಿಂದು ಉಪ್ಪಿನಕಾಯಿಗೆ ಸೇರಿಸಿರೋದು. ಸ್ವಲ್ಪ ಹುಳಿನೂ ಬರಬೇಕು ಮತ್ತು ಸ್ವಲ್ಪ ಲಿಕ್ವಿಡ್ ರಸ ಬಿಡಬೇಕಲ್ವ, ಅದಕ್ಕೆ ಮೂರು ನಿಂಬೆಹಣ್ಣಿಂದು ಅಥವಾ ಕಾಲು ಕಪ್ಪಷ್ಟು ನಿಂಬೆ ರಸನ ಇದಕ್ಕೆ ಹಾಕ್ಕೊಂಡಿರೋದು. ಈಗ ಇದನ್ನು ಒಂದು ತ್ರೀ ಟು ಫೋರ್ ಅವರ್ಸ್ ಇಟ್ಟರೆ ಇದು ಚೆನ್ನಾಗಿ ರಸ ಬಿಟ್ಕೊಳ್ತಾ ಇರುತ್ತೆ. ಆದರೆ ಹೋಳುಗಳು ಮೆತ್ತಗಾಗಿ ತಿನ್ನೋಕ್ಕೆ ಮಾತ್ರ ಒನ್ ವೀಕ್ ಆದಮೇಲೆ ರೆಡಿ ಆಗೋದು. ನೋಡಿರಲ್ಲ, ಐದರಿಂದ ಹತ್ತು ನಿಮಿಷದಲ್ಲಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಒನ್ ವೀಕಲ್ಲಿ ತಿನ್ನಕ್ಕೆ ready. Thank you very much for watching. Subscribe KATTIZ Kitchen Kannada. Thank you.